ಪವಿತ್ರವಾದ ಕಲ್ಯಾಣ ನಾಡಿನೊಳಗ ಅನೇಕ ಶರಣರು ನಾವೆಲ್ಲ ನೋಡ್ಕೊಂಡು ಬರ್ತೀವಿ. ಬಸವಣ್ಣನ ಪವಿತ್ರವಾಗಿರುವಂತ ಪ್ರಭುದೇವರು, ಚೆನ್ನ ಬಸವಣ್ಣ ಇವರೆಲ್ಲರ ಮಾರ್ಗದರ್ಶನದೊಳಗ ಅನೇಕ ಶರಣ ಶರಣೆಯರು ಕಲ್ಯಾಣದೊಳಗ ನಾವೆಲ್ಲ ನೋಡ್ಕೊಂಡು ಬಂದವರಾಗ್ತಾ ಇದ್ದೀವಿ. ಇವರೆಲ್ಲರ ಕೀರ್ತಿಯನ್ನು ಕೇಳಿ ಇಬ್ಬರು ದಂಪತಿಗಳು ಬರ್ತಾರೆ. ಅವರು ಯಾರು ಅಂತ ಕೇಳಿದರೆ, ಕಲ್ಯಾಣ ನಾಡಿನೊಳಗ ಶರಣತ್ವದ ಬದುಕನ್ನು ಮಾಡಬೇಕು, ಶರಣ ಮಾರ್ಗದೊಳಗ ನಾವೆಲ್ಲರೂ ನಡ್ಕೊಂಡು ಹೋಗಬೇಕಂತ ತಿಳ್ಕೊಂಡು ಮೇದಾರ ಕೇತಯ್ಯ ಹೆಂಡತಿಯಾಗಿರುವಂಥ ಸಾತವ್ಯ ವೀರ್ವರು ಬಂದು ಕಲ್ಯಾಣದ ಹೊರವಲಯದಲ್ಲಿ ಒಂದು ಗುಡಿಸಲವನ್ನು ಹಾಕ್ತಾರೆ. ಯಾವಾಗ ಒಂದು ಜೋಪಡಿಯನ್ನು ಹಾಕಿಕೊಂಡು ಆನಂದವಾಗಿ ಜೀವನವನ್ನು ಮಾಡ್ತಾ ಇರುವಾಗ ಇವರ ಕಾಯಕ ಇವರ ಕಾಯಕ ಕಲ್ಯಾಣದೊಳಗ ಎಲ್ಲ ಶರಣರು ಒಬ್ಬೊಬ್ಬರು ಒಂದೊಂದು ಒಂದೊಂದು ಕಾಯಕವನ್ನು ಮಾಡ್ತಾ ಇರುವಾಗ ಇವರು ಒಂದು ಕಾಯಕವನ್ನು ಆರಿಸಿಕೊಂಡ್ರು. ಅದುವೇ ಯಾವ ಕಾಯಕ ಅಂತ ಕೇಳಿದರೆ, ಕಲ್ಯಾಣದ ಹೊರವಲಯದಲ್ಲಿ ಹೋಗಬೇಕು, ಬಿದಿರುಗಳನ್ನು ಕಡ್ಕೊಂಡು ಬರಬೇಕು. ಆ ಬಿದಿರು ತಂದು ಸೀಳಿ ಆ ಬಿದಿರಿನಿಂದ ವಸ್ತುಗಳನ್ನು ತಯಾರು ಮಾಡಿ ಕಲ್ಯಾಣದ ರಾಜ್ಯ ಬೀದಿ ಒಳಗ ಮಾರ್ಕೊಂಡು ಬರಬೇಕು. ಬಂದ ಹಣದಿಂದ ಜಂಗಮ ದಾಸೋಹವನ್ನು ಮಾಡಬೇಕು. ಎಂಥ ಅದ್ಭುತವಾಗಿರುವಂಥ ಇವರ ಕಾಯಕ. ಹೀಗಿರುವಾಗ ನಿತ್ಯದ ಕಾಯಕ, ಕಾಯಕದೊಳಗ ನಿರತನಾಗಿರುವಂಥ ಪ್ರಸಂಗದಲ್ಲಿ ಇದೇನು ಶಿವನಿಚ್ಛೆಯೇನೋ ಗೊತ್ತಿಲ್ಲ, ಒಂದು ದಿನ ಮೇದಾರ ಕೇತಯ್ಯನವರು ಬಿದಿರನ್ನು ಕಡಿಯುವುದಕ್ಕಾಗಿ ಅಡವಿಗೆ ಹೋಗ್ತಾರೆ. ಅದನ್ನು ತಗೊಂಡು ಬಂದು ವಸ್ತುಗಳು ತಯಾರು ಮಾಡಿ ಮಾರ್ತಕ್ಕಂಥ ಬಂದ ಹಣದಿಂದ ದಾಸೋಹ ಮಾಡೋ ಕಾಯಕ.
ಬೆಳಗಾಯಿತು, ಅಡವಿಗೆ ಬಿದಿರುಗಳನ್ನು ಕಡ್ಕೊಂಡು ಬರುವುದಕ್ಕಾಗಿ ಹೋಗ್ತಾರೆ. ದಟ್ಟದಾಗಿರುವಂಥ ಬಿದಿರು. ಆವಾಗ ಕೇತಯ್ಯನವರು ವಿಚಾರವನ್ನು ಮಾಡ್ತಾರೆ. ಯಾವ ವಿಚಾರವನ್ನು ಮಾಡಿದರು ಅಂತ ಕೇಳಿದರೆ, ಅಡವಿ ಒಳಗ ಯಾವ ಬಿದಿರು ಸುಂದರವಾಗಿದೆ, ಯಾವ ಬಿದಿರಿನೊಳಗ ಯಾವ ವಸ್ತುಗಳನ್ನು ತಯಾರು ಮಾಡಲಿಕ್ಕೆ ಸಾಧ್ಯತೆಯಾಗ್ತದ ಅಂತ ವಿಚಾರವನ್ನು ಮಾಡಿಕೊಂಡು ಇನ್ನೇನು ಕೈ ಒಳಗ ಕೊಡಲಿಯನ್ನು ಹಿಡಿದುಕೊಂಡು ಅಥವಾ ಖಡ್ಗವನ್ನು ಹಿಡಿದುಕೊಂಡು ಬಿದಿರನ್ನು ಕಡಿತಾ ಇರ್ತಾರೆ. ಯಾವಾಗ ಬಿದಿರನ್ನು ಕಡಿತಾ ಇರುವಂತಹ ಪ್ರಸಂಗದಲ್ಲಿ ಆ ಯಾವಾಗ ಬಿದಿರಿಗೆ ಕಚ್ಚ ಹಾಕ್ತಾರೆ, ಹಾಕಿದ ನಂತರ ಮೊದಲೇ ಟೊಳ್ಳ ಬಿದಿರದು, ಆ ಬಿದಿರಿನೊಳಗ ಬಂಗಾರದ ಚೂರುಗಳು ಬೀಳಕ್ಕೆ ಪ್ರಾರಂಭವಾಗ್ತದೆ. ಯಾವಾಗ ಬಂಗಾರದ ಚೂರುಗಳು ಬೀಳುವುದಕ್ಕೆ ಪ್ರಾರಂಭ ಮಾಡಿದವೋ ಆವಾಗ ಕೇತಯ್ಯನವರು ವಿಚಾರ ಮಾಡ್ತಾರೆ, ಇದ್ರೊಳಗ ಬಂಗಾರ ಬರ್ಲಿಕ್ಕತ್ತು ಅಂತ ತಿಳ್ಕೊಂಡು ಖುಷಿ ಪಡ್ಲಿಲ್ಲ. ನಾವು ನೀವಾದರ ನಮ್ಮ ಖುಷಿ ಹಂಗಿರ್ತಿತ್ತು ಏನೋ ಗೊತ್ತಿಲ್ಲ. ಆವಾಗ ಕೇತಯ್ಯನವರು ವಿಚಾರವನ್ನು ಮಾಡ್ಕೊಳ್ತಾರೆ, ಈ ಬಿದಿರು ಬಂಗಾರದ ಚೂರುಗಳು ಉದುರ್ತಾ ಇರುವಾಗ ಅದನ್ನು ಬಿಡ್ತಾರ, ಮತ್ತೊಂದು ಬಿದಿರು ಕಡಿತಾರ, ಮತ್ತು ಅದರೊಳಗೂ ಹಾಗೆ ಚೂರುಗಳು ಉದುರಿ ಬೀಳ್ತಿರ್ತವ. ಮತ್ತೊಂದು ಕಡಿದರು, ಅದರೊಳಗೂ ಬಂಗಾರದ ಚೂರುಗಳು ಬೀಳ್ತಾ ಇರುವಂತ ಪ್ರಸಂಗದಲ್ಲಿ ಕೇತಯ್ಯ ವಿಚಾರವನ್ನು ಮಾಡಿಕೊಳ್ತಾನೆ, ಬಿದಿರಿಗೆ ಹುಳ ಹತ್ತಿದೆ, ಈ ಬಿದಿರು ನನ್ನ ಕಾಯಕಕ್ಕೆ ಬರುವುದಿಲ್ಲ, ಈ ಬಿದಿರಿಗೆ ಹುಳ ಹತ್ತದ, ಇದು ಇದರೊಳಗೆ ವಸ್ತು ತಯಾರ ಆಗೋದಿಲ್ಲ ಅಂತ ತಿಳ್ಕೊಂಡು ಮತ್ತೊಂದು ಬಿದಿರು ಕಡಿತಾನೆ, ಮತ್ತೊಂದು ಕಡಿತಾನೆ. ಎಲ್ಲಿ ಕಡಿತಾನೆ ಅಲ್ಲಿ ಅದರೊಳಗೆ ಬಂಗಾರದ ಚೂರುಗಳು ಬೀಳ್ತಾ ಇರ್ತಾವ. ಅವಾಗ ಕೇತಯ್ಯ ವಿಚಾರ ಮಾಡಿದ, ಹೇಗೆ ಮಾಡುವುದು? ನಿತ್ಯದೊಳಗ ಜಂಗಮ ದಾಸೋಹ ಈ ಕಾರ್ಯವನ್ನು ನಿಂತು ಹೋಗ್ತದೋ ಏನೋ ಇವತ್ತ, ಹೇಗೆ ಮಾಡುವುದಂತ ವಿಚಾರವನ್ನು ಮಾಡಿಕೊಂಡ. ಆ ಕಲ್ಯಾಣದ ಅಡವಿ ತುಂಬೆಲ್ಲ ಹುಡುಕಿದ್ರು ಸಹಿತ ಎಲ್ಲಿ ಬಿದಿರು ಕಚ್ಚ ಹಾಕ್ತಾ ಇದ್ದನೋ ಅಲ್ಲಿ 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 ಹಾಗೆ ಬಿದಿರು ಉದುರ್, ಆ ಬಿದಿರಿನಿಂದ ಬಂಗಾರದ ಚೂರುಗಳು ಉದುರ್ತಾ ಇತ್ತು.
ಯಾವಾಗ ಉದುರುವಂತ ಪ್ರಸಂಗದಲ್ಲಿ ಮುಂದೆ ಏನು ಮಾಡಿದನು ಅಂತ ಕೇಳಿದರೆ, ಆ ದಟ್ಟದಾಗಿರುವಂಥ ಬಿದಿರು ಹತ್ತುತ್ತಾನೆ. ಮೇಲಾದರೂ ನೋಡೋಣ ಅಂತ ತಿಳ್ಕೊಂಡು ಅಲ್ಲಿ ಹೋಗಿ ಬಿದಿರು ಕಡಿತಾನೆ. ಅಲ್ಲಿ ಮ್ಯಾಲ ಹೋಗಿ ಬಿದಿರು ಕಡಿತಾ ಇರುವಾಗ ಅಲ್ಲಿ ಹೊಳ ಹತ್ತಿದ, ಅಂದರೆ ಬಂಗಾರದ ಚೂರುಗಳು ಉದುರಲಿಲ್ಲ. ಯಾವಾಗ ಉದುರದೇ ಇರುವಂಥ ಪ್ರಸಂಗದಲ್ಲಿ ಇದು ನನ್ನ ಕಾಯಕಕ್ಕೆ, ನನ್ನ ದಾಸೋಹಕ್ಕೆ ಯೋಗ್ಯವಾಗಿರ್ತಕ್ಕಂಥ ಬಿದಿರು ಅಂತ ಕೇತಯ್ಯ ತಿಳ್ಕೊಂಡ. ಯಾವಾಗ ತಿಳ್ಕೊಂಡನೋ ಮೇಲೆ ಹತ್ತಿ ಬಿದಿರನ್ನು ಕಡಿತಾ ಇರುವಂಥ ಪ್ರಸಂಗದಲ್ಲಿ ಆವಾಗ ಕೇತಯ್ಯನವರ ಕಾಲ ಜಾರಿ ಬಿದಿರಿನೊಳಗೆ ಬಿದ್ದು ಬಿಡುತ್ತಾರೆ. ಯಾವಾಗ ಬಿದಿರಿನೊಳಗೆ ಬಿದ್ದರೋ, ದಟ್ಟದಾಗಿರುವಂಥ ಬಿದಿರು ಕಾಲು ಜಾರಿ ಅದರೊಳಗೆ ಬಿದ್ದಿರುವಂಥ ಪ್ರಸಂಗದಲ್ಲಿ ಆ ಮೇದಾರ ಕೇತಯ್ಯನವರ ಹೊಟ್ಟಿ ಒಳಗ ಬಿದಿರು ಪಾರಾಗಿ ಬೆನ್ನೊಳಗೆ ಬಂತು. ಯಾವಾಗ ಹೊಟ್ಟಿ ಒಳಗೆ ಬಿದಿರು ನಟ್ಟಿರುವಾಗ ರಕ್ತ ದಾಳ ದಾಳವಾಗಿ ಸುರಿತಾ ಇರುತ್ತದೆ. ತನ್ನ ಹೊಟ್ಟಿ ಒಳಗೆ ಬಿದಿರು ನಟ್ಟಿರತಕ್ಕಂಥ ಆ ಪ್ರಸಂಗ ಕಡೆಗೆ ವಿಚಾರ ಮಾಡಲಿಲ್ಲ. ಜಂಗಮ ದಾಸೋಹ ನಿಲ್ಲುತ್ತದೆ. ಇನ್ನೇನು ಇನ್ನೊಂದು ಮಾರು ಹೊತ್ತು ಉಳಿದದ, ಹೊತ್ತು ಮುಣುಗುದ್ರೊಳಗಾಗಿ ಜಂಗಮ ದಾಸೋಹವನ್ನು ಮಾಡಬೇಕು. ಈ ತರನಾಗಿ ವಿಚಾರವನ್ನಿಟ್ಟುಕೊಂಡು ದಿನನಿತ್ಯದ ಕಾಯಕವನ್ನು ಮಾಡ್ತಾ ಇರುವಾಗ ಬಿದಿರು ಹೊಟ್ಟಿ ಒಳಗೆ ನೆಟ್ಟಿರುವಾಗ ಅದನ್ನು ಹಾಗೇ ಕಡ್ಕೊಳ್ತಾನೆ. ಆ ಹೊಟ್ಟಿ ಒಳಗೆ ನೆಟ್ಟಿರುವಂಥ ಬಿದಿರು ಹೊರಗೆ ತೆಗೆದ್ರ ಕೇತಯ್ಯನವರ ಪ್ರಾಣ ಹಾರಿ ಹೋಗ್ತದೆ. ನಾನು ಸತ್ತರೆ ದಾಸೋಹ ನಿಲ್ಲುತ್ತದ ಅಂತ ತಿಳ್ಕೊಂಡು ಯಾವಾಗ ಹೊಟ್ಟಿ ಒಳಗೆ ನಿಂದ ಬೆನ್ನೊಳಗೆ ಪಾರಾಗಿತ್ತಲ್ಲ ಆ ಬಿದಿರು, ಆ ಹೊಟ್ಟಿ ಒಳಗೆ ಏನು ನಟ್ಟಿತ್ತಲ್ಲ ಅದನ್ನು ಅಲ್ಲಿಗೇ ಕಡ್ಕೊಳ್ತಾನ ಬಿದಿರು. ರಕ್ತ ಸುರಿತಾ ಇರುವಾಗ ತನ್ನ ತಲೆಗೆ ಸುತ್ತಿರುವಂಥ ವಸ್ತ್ರವನ್ನು ತೆಗೆದುಕೊಂಡು ಗಟ್ಟಿಯಾಗಿ ಹೊಟ್ಟಿ ಒಳಗೆ ನಟ್ಟಿರುವಂಥ ಬಿದಿರು ಹಾಗೇ ಅದೇ, ಅದಕ್ಕೆ ಮತ್ತೆ ಗಟ್ಟಿಯಾಗಿ ವಸ್ತ್ರ ತಗೊಂಡು ಕಟ್ಟಿಕೊಂಡ ಕಟ್ಟಿಕೊಂಡ. ಇನ್ನೇನು ಸೂರ್ಯ ಮುಣುಗುತ್ತಾ ಇರ್ತಾನೆ. ಯಾವಾಗ ಮುಣುಗುವಂತ ಪ್ರಸಂಗಕ್ಕೆ ಬಂದು ಒದಗಿರುವಾಗ ಇನ್ನೇನು ಕೆಂಪಗಾಗಿ ದುಂಡಾಗಿ ಇನ್ನೇನು ಸೂರ್ಯ ಮುಣುಗುತ್ತಾನೋ ದಾಸೋಹ ನಿಲ್ಲುತ್ತದೋ ಅಂತ ತಿಳ್ಕೊಂಡು ಆವಾಗ ಕೇತಯ್ಯ ಮುಣುಗುವ ಸೂರ್ಯನನ್ನು ನೋಡುತ್ತಾನೆ.
ಯಾವಾಗ ಮುಣುಗುವ ಸೂರ್ಯನನ್ನು ನೋಡುತ್ತಾ ಇರುವಾಗ ಮುಣುಗುವ ಸೂರ್ಯನಿಗೆ ಕೇತಯ್ಯ ವಿಚಾರವನ್ನು ಮಾಡಿ ಆ ಮುಣುಗುವ ಸೂರ್ಯನಿಗೆ ಆಣೆಯನ್ನು ಇಡುತ್ತಾನೆ. ಎಲ್ಲೋ ಸೂರ್ಯದೇವ, ನಾನು ದಿನನಿತ್ಯದಂತೆ ಜಂಗಮ ದಾಸೋಹ ಆಗುವರೆಗೂ ನೀನು ಮುಣುಗುವಂತಿಲ್ಲ. ಒಂದು ಏಳ ನೀನು ಮುಳುಗಿದ್ದೆಯಾದರೆ ಕಲ್ಯಾಣದ ಶರಣರ ಆಣಿ ಅಂತ ತಿಳ್ಕೊಂಡು ಆಣೆಯನ್ನಿಟ್ಟ ಮೇದಾರ ಕೇತಯ್ಯ. ಯಾವಾಗ ಕಲ್ಯಾಣದ ಶರಣರ ಆಣೆಯನ್ನಿಟ್ಟಿರುವಾಗ ಯಾವಾಗ ಏನು ಆಗ್ತದೆ ಅಂತ ಕೇಳಿದರೆ ಮುಣುಗುವ ಸೂರ್ಯ ಹಾಗೇ ನಿಂತುಕೊಂಡು ಬಿಟ್ಟ. ಹಾಗೇ ನಿಂತುಕೊಂಡಿರುವಂಥ ಪ್ರಸಂಗದಲ್ಲಿ ಆ ಬಿದಿರು, ಹೊಟ್ಟೆಯೊಳಗೆ ನೆಟ್ಟಿರುವಂಥ ಬಿದಿರು ಅದನ್ನು ಹಾಗೇ ಕಟ್ಟಿಕೊಂಡು ಮನೆಗೆ ಬರ್ತಾನೆ. ಬಿದಿರಿನ ಹೊರೆ ತಲೆ ಮೇಲೆ ಹೊತ್ತಾನ. ಯಾವಾಗ ಹೊತ್ತಿರುವಂಥ ಪ್ರಸಂಗದಲ್ಲಿ ಮನೆಗೆ ಬಂದ ಹೆಂಡತಿಯಾಗಿರುವಂಥ ಸಾತವ್ಯ ನೋಡ್ತಾಳೆ. ಯಾವಾಗ ನೋಡಿರುವಂಥ ಪ್ರಸಂಗದಲ್ಲಿ ಸ್ವಾಮಿ ಇದು ಏನಂತ ಕೇಳ್ತಾಳ. ಇಲ್ಲ ಇಲ್ಲ, ಮೊದಲು ಮೊದಲು ಬಿದಿರನ್ನು ಸೀಳೋಣ, ವಸ್ತುಗಳನ್ನು ತಯಾರು ಮಾಡೋಣ, ಮೊದಲು ದಾಸೋಹ ಕಾರ್ಯ ನೆರವೇರಬೇಕಾಗ್ಯದ. ಹಾಗಾಗಿ ನೀನು ಏನು ಮಾಡಬೇಕಾಗ್ಯದ ಅಂತ ಕೇಳಿದರೆ, ನಾನು ಇವೆಲ್ಲ ವಸ್ತುಗಳನ್ನು ತಯಾರು ಮಾಡಿ ಕೊಡ್ತೇನೆ ಕಲ್ಯಾಣದ ರಾಜ್ಯ ರಾಜ್ಯದೊಳಗ. ಆ ಕಲ್ಯಾಣದ ರಾಜ್ಯ ಬೀದಿಯಲ್ಲಿ ಇವುಗಳನ್ನು ಮಾರ್ಕೊಂಡು ಬರಬೇಕು, ಬೇಗನೆ ದಾಸೋಹ ಮಾಡಬೇಕು ಅಂತ ತಿಳಿದುಕೊಂಡು ಸತಿಪತಿಗಳ ವೀರ್ಬರು ಬಿದಿರು ಸೀಳಿದರು. ಅದರೊಳಗ ಮುಟ್ ಪವಿತ್ರವಾಗಿರುವಂಥ ಬುಟ್ಟೆಗಳನ್ನ, ಮರಗಳನ್ನ, ಇತರೆ ವಸ್ತುಗಳನ್ನು ತಯಾರು ಮಾಡಿಕೊಂಡು ಕಲ್ಯಾಣದ ರಾಜ್ಯ ಬೀದಿಯಲ್ಲಿ ಮಾರ್ಕೊಂಡು ಬಂದ ಹಣದಿಂದ ಜಂಗಮ ದಾಸೋಹ ಮಾಡಿದರು. ಯಾವಾಗ ದಾಸೋಹವನ್ನು ಮಾಡಿರುವಂಥ ಪ್ರಸಂಗದಲ್ಲಿ ತೃಪ್ತಿಯಾಗುವವರೆಗೂ ಜಂಗಮರಿಗೆ ಪ್ರಸಾದವನ್ನು ಮಾಡಿಸಿ ಅವರನ್ನು ಕೊಟ್ಟು ಕಳಿಸ್ತಾರೆ. ಕಾಣಿಕೆಯನ್ನು ಕೊಟ್ಟು ಕಳಿಸಿದರು. ಯಾವಾಗ ಕಾಣಿಕೆಯನ್ನು ಕಳಿಸಿರುವಂಥ ಪ್ರಸಂಗದಲ್ಲಿ ಇತ್ತ ಕಡೆಗೆ ಅವಾಗ ತನ್ನ ಹೊಟ್ಟೆಗೆ ಕಟ್ಟಿರ್ತಕ್ಕಂಥ ವಸ್ತ್ರ ಏನಿತ್ತಲ್ಲ ಅದನ್ನ ಹೆಂಡತಿಗೆ ಹೇಳ್ತಾನೆ, ಸತ್ತವ್ಯ, ಈ ವಸ್ತ್ರವನ್ನು ಬಿಚ್ಚು, ಹೊಟ್ಟೆ ಒಳಗೆ ನೆಟ್ಟಿರುವಂಥ ಬಿದಿರೇನಿತ್ತಲ್ಲ ಆ ಬಿದಿರನ್ನ ವಸ್ತ್ರವನ್ನು ಬಿಚ್ಚಿ ಹೊಟ್ಟೆ ಒಳಗೆ ನೆಟ್ಟಿರುವಂಥ ಬಿದಿರನ್ನ ಸಾತವ್ಯ ಜಗ್ಗಿ ತೆಗಿತಾಳೆ. ಆ ಕ್ಷಣದೊಳಗ ಕೇತಯ್ಯನ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಡ್ತು.
ಯಾವಾಗ ಕೇತಯ್ಯನ ಪ್ರಾಣ ಪಕ್ಷಿ ಹಾರಿ ಹೋಯಿತು, ಇತ್ತ ಕಡೆ ಜಂಗಮ ದಾಸೋಹ ಆಯಿತು. ಮುಣಗುವ ಸೂರ್ಯನಿಗೆ ಆಣಿ ಇಟ್ಟಿರುವಾಗ ಯಾವಾಗ ಜಂಗಮರು ಪ್ರಸಾದ ಮಾಡಿದರು, ಸೂರ್ಯನು ಮುಳುಗೇ ಬಿಟ್ಟ. ಸೂರ್ಯದೇವ ಮುಳುಗೇ ಬಿಟ್ಟ. ಆ ಪತಿಯನ್ನು ಕಳೆದುಕೊಂಡಿರುವಂಥ ಸಾತವ್ಯ ಕಣ್ಣೀರ ಹಾಕ್ತಾಳೆ. ಕಲ್ಯಾಣದ ಅಡವಿಯಲ್ಲಿ ಯಾರು ಬರಬೇಕಲ್ಲಿ? ಬೆಳಗಾಗುವರೆಗೂ ಅತ್ತಳು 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 ಅತ್ತಳು. ಬೆಳಗಿನ ಜಾವದೊಳಗ ಕಲ್ಯಾಣದ ಶರಣರಿಗೆ ಇಷ್ಟಲಿಂಗ ಪೂಜೆಗಾಗಿ ಪತ್ರಿ ಪುಷ್ಪಾದಿಗಳನ್ನು ಕೊಡ್ತಕ್ಕಂಥ ಹೂಗಾರ ಮಾದಯ್ಯನವರು ಕೇತಯ್ಯನವರ ಗುಡಿಸಲಿಗೆ ಬರ್ತಾರೆ ಪತ್ರಿ ಪುಷ್ಪಾದಿಗಳನ್ನು ಕೊಡುವುದಕ್ಕಾಗಿ. ಆ ಘಟನೆ ನೋಡ್ತಾರೆ. ಯಾವಾಗ ಆ ಘಟನೆಯನ್ನು ನೋಡಿರುವಂಥ ಪ್ರಸಂಗದಲ್ಲಿ ಅದನ್ನು ನೋಡಿದ ಮಾರಯ್ಯನವರು ನೇರವಾಗಿ ಬಸವಣ್ಣನವರ ಮಹಾಮನೆಗೆ ಹೋಗ್ತಾರೆ. ಬಸವಣ್ಣನವರು ಇಷ್ಟಲಿಂಗಕ್ಕ ಇಷ್ಟಲಿಂಗದಲ್ಲಿ ಪೂಜೆಗಾಗಿ ಕುಳಿತುಕೊಂಡಿರುವಾಗ ಬಸವಣ್ಣನವರೇ ಗಾತಾಯಿತು. ಕಲ್ಯಾಣದ ಶರಣರಲ್ಲಿ ಒಬ್ಬರಾಗಿರುವಂಥ ಮೇದಯ್ಯ ಮೇದಾರ ಕೇತಯ್ಯನವರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಯಾವಾಗ ಮೇದಾರ ಕೇತಯ್ಯನವರ ಪ್ರಾಣ ಹಾರಿ ಹೋಯಿತು ಎನ್ನುವಂಥ ಶಬ್ದವನ್ನ ಬಸವಣ್ಣನವರಿಗೆ ಕೇಳಿತು, ಆಗ ಬಸವಣ್ಣ ಇಷ್ಟಲಿಂಗದ ಪೂಜೆಗಾಗಿ ಕುಳಿತುಕೊಂಡಿರುವಾಗ ಯಾವಾಗ ಈ ಶಬ್ದವನ್ನ ಕೇಳಿದಾಗ ಬಸವಣ್ಣನವರ ಪ್ರಾಣ ಪಕ್ಷಿ ಹಾರಿ ಹೋಗಿಬಿಡ್ತು. ಕೇತಯ್ಯನವರ ಸತ್ತ ಸುದ್ದಿಯನ್ನ ಕೇಳಿ ಇತ್ತ ಕಡೆ ಬಸವಣ್ಣನವರ ಪ್ರಾಣ ಹಾರಿ ಹೋದ ನಂತರ ಕಲ್ಯಾಣದ ಶರಣರೆಲ್ಲರೂ ಚಿಂತಾಜನಕರಾಗುತ್ತಾರೆ. ಯಾವಾಗ ಕಲ್ಯಾಣದ ಶರಣರೆಲ್ಲರೂ ಬಸವಣ್ಣನ ಅಗಲಿಕೆಯಲ್ಲಿ, ಕೇತಯ್ಯನವರ ಅಗಲಿಕೆಯಲ್ಲಿ ಎಲ್ಲರೂ ಕಣ್ಣೀರವನ್ನು ಹಾಕ್ತಾ ಇರುವಾಗ ಆವಾಗ ಅಲ್ಲೋರ್ಬ ಮತ್ತೊಬ್ಬ ಶರಣನಿದ್ದ. ಆತ ಯಾರು ಅಂತ ಕೇಳಿದರೆ ಮಡಿವಾಳ ಮಾಚಿದೇವ. ಆ ಮಡಿವಾಳ ಮಾಚಿದೇವನ ಕಾಯಕ ಏನು ಅಂತ ಕೇಳಿದರೆ ಕಲ್ಯಾಣದ ಶರಣರ ಬಟ್ಟೆಗಳನ್ನ ಮಡಿ ಮಾಡ್ಕೊಂಡು ಬರುವುದೇ ಆ ಮಾಚಿದೇವನ ಕಾಯಕ.
ಹೀಗಿರುವಾಗ ಆ ಎಲ್ಲ ಕಲ್ಯಾಣದ ಶರಣರ ಬಟ್ಟೆಗಳನ್ನ ತಗೊಂಡು ಬಂದರು. ಎಲ್ಲಿ ಅಂತ ಕೇಳಿದರೆ ಅದೇ ಕಲ್ಯಾಣದ ಹೊರವಲಯದಲ್ಲಿರ್ತಕ್ಕಂಥ ತಿಪರಾಂತಕೇಶ್ವರನ ಕೆರೆ. ಆ ತಿಪರಾಂತಕೇಶ್ವರನ ಕೆರೆಯಲ್ಲಿ ಬಟ್ಟೆಗಳನ್ನ ಮಡಿ ಮಾಡಿಕೊಂಡು ಇನ್ನೇನು ಅಲ್ಲಿಂದ ಹೊರಡಬೇಕಂತಾರೆ. ಈ ಸುದ್ದಿ ಅಲ್ಲೊಬ್ಬ ಕಲ್ಯಾಣದ ಶರಣರಲ್ಲಿ ಒಬ್ಬರಾಗಿರುವಂಥವರು ಓಡ್ತಾ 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 ಬಂದು, ಮಾಚಿದೇವಾ ಮಾಚಿದೇವಾ, ಇಲ್ಲಿ ಮೇದಾರ ಕೇತಯ್ಯನವರ ಪ್ರಾಣ ಹೋದ ಸುದ್ದಿಯನ್ನ ಕೇಳಿ ಬಸವಣ್ಣನವರ ಪ್ರಾಣ ಪಕ್ಷಿ ಹಾರಿ ಹೋಯಿತು. ಯಾವಾಗ ಬಸವಣ್ಣನವರ ಪ್ರಾಣ ಪಕ್ಷಿ ಹಾರಿ ಹೋಯಿತು ಎನ್ನುವಂಥ ಸುದ್ದಿಯನ್ನ ಮಡಿವಾಳ ಮಾಚಿದೇವನ ಕಿವಿಗೆ ತಾಕಿದಾಗ ಆವಾಗ ಮಡಿವಾಳ ಮಾಚಿದೇವ ವಿಚಾರವನ್ನ ಮಾಡಿದ. ಆ ಶರಣರ ಬಟ್ಟೆಗಳನ್ನ ಮಡಿ ಮಾಡಿಕೊಂಡು ಇನ್ನೇನು ಹೊರಡುವ ಮುನ್ನದೊಳಗ ಈ ಸುದ್ದಿಯನ್ನ ಕೇಳಿರುವಾಗ ಮಡೆ ಮಾಡಿರುವಂತ ಬಟ್ಟೆ ಗಂಟೆ ನಿತ್ತಲ್ಲ, ಅದು ಆಕಾಶದತ್ತರ ತೂರಿಬಿಟ್ಟ. ತೂರಿ ಹೇಳ್ತಾನೆ ಪರಶಿವನಿಗೆ. ಎಂತ ಶಕ್ತಿವಂತರು ನೋಡ್ರಿ ಶರಣರು. ಮಾಚಿದೇವ ಆ ಕಲ್ಯಾಣದ ಶರಣರ ಬಟ್ಟೆಯನ್ನು ಆಕಾಶಕ್ಕೆ ತೂರಿದ. ಆ ಬಟ್ಟೆ ಗಂಟು ಅಂತರ್ಮುಖಿಯಾಗಿ ನಿಂತುಕೊಳ್ಳುತ್ತದೆ ಆಕಾಶದಲ್ಲಿ. ಯಾವಾಗ ಅಂತರ್ಮುಖಿಯಾಗಿ ನಿಂತುಕೊಳ್ಳುತ್ತೋ, ಯಾವತ್ತೂ ಮಡಿವಾಳ ಮಾಚಿದೇವನ ಟೊಂಕಿನೊಳಗ ಗಂಟೆ ಇರ್ತಿತ್ತಂತ. ಅದು ಎಷ್ಟು ಮನದ ಗಂಟೆ ಇರ್ತಿತ್ತು ಗೊತ್ತಿಲ್ಲ. ಆ ಗಂಟೆ ಯಾತಕ್ಕಾಗಿ ಕಟ್ಟಿಕೊಂಡಿದ್ರು ಅಂತ ಕೇಳಿದರೆ, ಕಲ್ಯಾಣದ ಶರಣರ ಬಟ್ಟೆಗಳನ್ನು ಮಡಿ ಮಾಡಿಕೊಂಡು ಹೋಗುವಾಗ ಯಾರೂ ಮುಟ್ಟಿ ಮೈಲಿಗೆ ಮಾಡಬಾರದು. ಅವರು ನಡೀತಾ ಇದ್ದರೆ ಆ ಗಂಟಿ ನಾದ ಝಣಲ್ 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 ಅಂತ ಕೇಳ್ತಾ ಇತ್ತು. ಮಾಚಿದೇವ ಬಂದನು ಅಂತ ತಿಳ್ಕೊಂಡು ಎದುರಿದ್ದವರೆಲ್ಲ ಸೈಡ್ ಆಗಿ ಬಿಡುತ್ತಿದ್ರು. ಯಾವಾಗ ತನ್ನ ಟೊಂಕಿನಲ್ಲಿರುವಂತಹ ಗಂಟೆಯನ್ನ ಕರದೊಳಗ ಹಿಡಿದುಕೊಂಡು ಆಕಾಶದತ್ತರವಾಗಿ ಆ ಶರಣರ ಬಟ್ಟೆಯನ್ನು ತೋರಿ ಆ ಗಂಟೆ ನಾದವನ್ನು ಝಣ್ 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 ಅಂತ ನುಡಿಯುವುದಕ್ಕೆ ನುಡಿಸುವುದಕ್ಕೆ ಪ್ರಾರಂಭ ಮಾಡಿದ. ಎಲ್ಲಿವರೆಗೂ ಪ್ರಾರಂಭವನ್ನು ಮಾಡಿದ್ರು ಅಂತ ಕೇಳಿದರೆ ಪರಶಿವನಿಗೆ ಹೇಳ್ತಾನೆ ಮಡಿವಾಳ ಮಾಚಿದೇವ, ಕೈಲಾಸದ ವಾಸಿಯಾಗಿರುವಂತ ಏ ಭಗವಂತ, ಕಲ್ಯಾಣ ರಾಜ್ಯದೊಳಗ ಮಂತ್ರಿಯಾಗಿ ಎಲ್ಲ ಸಮಸ್ತ ಬಳಗವನ್ನು ಕಟ್ಟಿಕೊಂಡು ಅದ್ಭುತವಾಗಿರುವಂತ ಅನುಭವದ ಮಂಟಪವನ್ನು ಮಾಡ್ತಕ್ಕಂಥ ಬಸವಣ್ಣನ ಪ್ರಾಣ ಹೋಗ್ಯಾದ.
ಕೇತಯ್ಯನವರ ಪ್ರಾಣವನ್ನು ಹೋದದ್ದು ನೋಡಿ ಬಸವಣ್ಣನವರ ಪ್ರಾಣ ಹೋಗ್ಯಾದ. ಇಲ್ಲಿ ಕೇತಯ್ಯನವರ ಪ್ರಾಣ ಬರುವವರೆಗೂ, ಬಸವಣ್ಣನವರ ಪ್ರಾಣ ಬರುವವರೆಗೂ ಈ ಗಂಟೆ ನಾದವನ್ನು ನಾನು ನಿಲ್ಲಿಸುವುದಿಲ್ಲ ಅಂತ ತಿಳ್ಕೊಂಡು ಜಣ್ಣ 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 ಅಂತ ಗಂಟೆ ಆ ಶಬ್ದವನ್ನು ಮಾಡ್ತಾ ಇರುವಂಥ ಪ್ರಸಂಗದಲ್ಲಿ ಆ ಗಂಟೆಯ ನಾದವನ್ನ ಕೈಲಾಸದ ವಾಸಿಯಾದ ಪರಮಾತ್ಮನಿಗೆ ಮುಟ್ಟಿತಂತೆ. ಯಾವಾಗ ಪರಮಾತ್ಮನಿಗೆ ಮುಟ್ಟಿರುವಂಥ ಪ್ರಸಂಗದಲ್ಲಿ ಪರಮಾತ್ಮ ಎಚ್ಚರಗೊಂಡು ಯಾವಾಗ ಇಲ್ಲಿ ಪವಿತ್ರವಾದ ಭೂಲೋಕದೊಳಗೆ ನಡೆದಿರುವಂಥ ಘಟನೆಯನ್ನು ತಿಳಿದುಕೊಂಡ ಆ ನಾದವನ್ನು ಹಾಗೇ ನುಡಿಸ್ತಾ ಇರುವಂಥ ಪ್ರಸಂಗದಲ್ಲಿ ಇತ್ತ ಕಡೆಗೆ ಬಸವಣ್ಣನವರ ಪ್ರಾಣ ಬರುತ್ತದೆ. ಮತ್ತೆ ಬಸವಣ್ಣನವರ ಪ್ರಾಣವನ್ನು ಬಂದದ್ದು ನೋಡಿ ಇತ್ತ ಕಡೆ ಮೇದಾರ ಕೇತಯ್ಯನವರ ಪ್ರಾಣ ಮರಳಿ ಬಂತು ಎನ್ನುವಂಥ ವಿಚಾರವನ್ನ ನಾವು ತಿಳ್ಕೊಂಡು ಬಂದವರಾಗ್ತಾ ಇದ್ದೀವಿ. ಹೀಗೆ ಕಲ್ಯಾಣದ ನಾಡಿನೊಳಗ ಒಬ್ಬರಲ್ಲ ಇಬ್ಬರಲ್ಲ ಅನೇಕ ಅನೇಕ ಶರಣರು ತಮ್ಮ ಅದ್ಭುತವಾಗಿರುವಂಥ ಬದುಕನ್ನೇ ಅದ್ಭುತವಾಗಿರುವಂಥ ಬದುಕನ್ನೇ ತಮ್ಮ ಶರಣತ್ವದ ಬದುಕಿಗೆ ಮೀಸಲವಾಗಿ ಇಟ್ಟಿರುವಂಥವರು. ನೋಡಬೇಕು ಒಬ್ಬೊಬ್ಬರ ಮೋಳಿಗೆಯ ಮಾರಯ್ಯನಂಥ ಬದುಕು, ಹಡಪದ ಅಪ್ಪಣ್ಣನ ಎಂಥ ಬದುಕು. ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಶೂನ್ಯ ಪೀಠದ ಅಧಿಪತಿಯಾಗಿರುವಂಥ ಪ್ರಭುದೇವರ ಬದುಕು ಎಂಥ ಬದುಕು ಅಂತ ಕೇಳಿದರೆ ಅದ್ಭುತವಾಗಿರುವಂಥ ಬದುಕು ಈ ನಾಡಿಗೆ ಬಿತ್ತರಿಸಿ ಹೋಗಿರ್ತಕ್ಕಂಥ ಕಲ್ಯಾಣದ ಶರಣರು ಎನ್ನುವಂಥ ವಿಚಾರವನ್ನ ನಾವೆಲ್ಲ ತಿಳ್ಕೊಂಡು ಬರಬೇಕಾಗ್ತದೆ ಅನ್ನತಕ್ಕಂಥ ಮಾತನ್ನ ತಿಳಿಸ್ಕೊಂಡು ಬರ್ತಾ ಇದ್ದೀವಿ ಬಂಧುಗಳೇ.